ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ವೀಕೆಂಡ್ ಬಂದರೆ ನನ್ನ ಫಜೀತಿ ಬೇಡ ಯಾಕೆ ಅಂತ ಕೇಳ್ತೀರಾ. ವೀಕೆಂಡಲ್ಲಿ ಎಲ್ಲರೂ ಆರಾಮಾಗಿ ರೆಸ್ಟ್ ತಗೊಳ್ತಾರೆ, ಚೆನ್ನಾಗಿರ್ತಾರೆ ಖುಷಿ ಖುಷಿಯಾಗಿ. ನನ್ನ ವೀಕೆಂಡ್ ಬಂದರೆ ನನಗೆ ಏನಾದರೂ ಒಂದು ಕ್ಲೀನಿಂಗ್ ಇರುತ್ತೆ. ನಮ್ಮ ಹಸ್ಬೆಂಡ್ ಅದೇ ಹೇಳ್ತಾರೆ, ನೀನು ಕ್ಲೀನ್ ಮಾಡೋದು ಬಿಟ್ಟರೆ ಬೇರೆ ಏನು ಇದೇ ಇಲ್ವಾ, ವರ್ಕ್ ಇಲ್ವಾ ಅಂತ, ರೆಸ್ಟ್ ಮಾಡೋದು ಬಿಟ್ಟು ಅಂತ. ನನಗೆ ಅದೇನೋ ಗೊತ್ತಿಲ್ಲ, ವೀಕೆಂಡಲ್ಲಿ ಯಾವುದಾದ್ರೂ ಒಂದು ಕೆಲಸ ಮಾಡ್ತಾನೆ ಇರಬೇಕು. ಕಿಚನ್ ಸ್ಲ್ಯಾಬ್ಸು ಮತ್ತು ಎಲ್ಲ ಸ್ಟೋರೇಜ್ದೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಎಲ್ಲ ತೆಗ್ದೆ. ತೆಗ್ದ್ಮೇಲೆ ಗೊತ್ತಾಯ್ತು ಯಾಕಾದರೂ ತೆಗೆದ್ನು ಅಂತ ಹೇಳಿ. ಈ ಮಸಾಲೆಗಳೆಲ್ಲ ಒಂದೊಂದು ಬಾಕ್ಸ್ ತಗೊಂಡಿದ್ದೆ ಮೊನ್ನೆ ಹೊಸ್ದಾಗಿ, ಅದಕ್ಕೆ ಅದನ್ನ ಎಲ್ಲ ಫಿಲ್ ಮಾಡೋಣ ಅಂತೇಳಿ ಕಿಚನ್ ಫುಲ್ಲು ನವರಾತ್ರಿ ಬೇರೆ ಬಂದಿದೆಯಲ್ಲ ನೆಕ್ಸ್ಟು, ಅದಕ್ಕೆ ಕ್ಲೀನ್ ಮಾಡೋಣ ಅಂತೇಳಿ. ನಮ್ಮನೇಲಿ ನವರಾತ್ರಿ ತುಂಬ ಚೆನ್ನಾಗಿ ಆಚರಣೆ ಮಾಡ್ತೀವಿ ದೇವಿದು. ನಮ್ಮನೇಲಿ ಎಲ್ಲಮ್ಮ ದೇವಿ ಇದೆಯಲ್ಲ, ಅದರಿಂದ ನಾವು ಅಮ್ಮನಿಗೆ ಒಂದೊಂದು ದಿನಕ್ಕೆ ಒಂದೊಂದು ಅಲಂಕಾರ ಮಾಡ್ತೀನಿ. ಈ ರೀತಿ ಎಲ್ಲ ಸರಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟೆಲ್ಲ ಹೊರಗಡೆ ತೆಗೆದ್ಮೇಲೆ ಇಲ್ಲಿ ದೇವ್ರ ಮನೆ ಹತ್ರ ಬಂದರೆ ಅಲ್ಲೊಂದು ನನ್ನ ಕಬೋರ್ಡೇ ಬೇಕು. ಯಾಕಂದರೆ ನಮ್ಮ ಮನೇಲಿ ತುಂಬ ಜನ ಪೂಜೆಗಂತ ಹೇಳಿ ಬರ್ತಾರೆ. ಅವ್ರು ಬಂದವ್ರು ಪ್ರತಿಯೊಬ್ಬರು ನನಗೆ ಪ್ರೀತಿಯಿಂದ ಅಮ್ಮನ ಮೇಲೆ ಒಂದು ಭಕ್ತಿಗೆ ಅರಿಶಿನ ಕುಂಕುಮ ಪ್ರತಿಯೊಂದನ್ನು ತಂದು ಕೊಡ್ತಾರೆ. ನಂಗೆ ತುಂಬ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ ಹೇಳ್ಕೊಳ್ಳೋಕ್ಕೆ. ಮತ್ತು ನಾನು ವರ್ಷಕ್ಕೊಂದ್ಸರಿ ಉಯ್ಯಾಲೆ ತೆಗಿತೀನಿ. ಉಯ್ಯಾಲೆ ನೀವೇ ನೋಡ್ತಾ ಇರ್ಬೋದು. ಈ ರೀತಿ ಅಮ್ಮನ್ನ ಕೂರ್ಸೋಕ್ಕೆ ಪುಟಾಣಿ ಉಯ್ಯಾಲೆ ಇದೆ ನಮ್ಮ ಮನೇಲಿ. ಇದನ್ನೆಲ್ಲ ಸಿದ್ಧತೆ ಮಾಡಿಕೊಂಡು ನೋಡಿ, ಪೂಜೆ ಸಾಮಾನು ಅಂತ ಬಂದಿದ್ದ ತಕ್ಷಣ ನೋಡಿ ನಮ್ಮ ಮನೇಲಿ ಏನೇನು ಬೇಕು ಎಲ್ಲ ಇದ್ದಾವೆ. ಸಿರಪ್ಸ್ ಅಂತೆ ಎಲ್ಲನೂ ಸ್ಟೋರ್ ಮಾಡಿಬಿಟ್ಟಿದ್ವಿ. ಅದಕ್ಕೆ ಏನೇನು ಬೇಕು ಏನೇನು ಬೇಡ ಅಂತ ಹೇಳಿ ನಾನು ತುಂಬ ಅರಿಶಿನ ಕುಂಕುಮ ಇದೆಲ್ಲ ಆದರೆ ನಾನು ದೇವಸ್ಥಾನಕ್ಕೆ, ಎಲ್ಲಮ್ಮನ ದೇವಸ್ಥಾನ ಇದೆ, ಎಲ್ಲಮ್ಮ ದೇವಿ ದೇವಸ್ಥಾನ ತೊಗೊಂಡೋಗಿ ಕೊಡ್ತೀನಿ ನಾನು. ಓಪನ್ ಮಾಡದೇ ಇರೋದನ್ನೆಲ್ಲ ತೊಗೊಂಡೋಗಿ ಅಮ್ಮನಿಗೆ ಕೊಡೋದು ನಾನು. ಅದರಿಂದ ಎಲ್ಲ ಯಾವ ನೋಡಿ ಇದು ಅಮ್ಮನಿಗೆ ಲಿಪ್ಸ್ಟಿಕ್ಕು ಇವೆಲ್ಲನೂ ಸಪ್ರೇಟ್ ಇಟ್ಕೊಂಡಿದ್ದು ನಾನು. ಯಾವುದು ಹಚ್ಕೊಳ್ಳೋದು ನಾನು ಹಚ್ಕೊಳ್ಳೋದು ದೇವಿಗೆ ಹಚ್ಚೋದಿಲ್ಲ ನಾನು. ಮತ್ತು ನಾನು ಪ್ರತಿಯೊಂದು ಅಷ್ಟೇ ಪೂಜೆ ಸಾಮಾನು, ಅರಿಶಿನ ಕೊಂಬು, ಪಚ್ಚದ ಕರ್ಪೂರ, ಧೂಪ ಇವೆಲ್ಲ ನಮ್ಮ ಮನೇಲಿ ಎಕ್ಸ್ಟ್ರಾನೇ ಇರುತ್ತೆ. ಮತ್ತು ತುಂಬ ಜನ ಪೂಜೆಗೆ ಅಂತ ಬರೋರು ಅರಿಶಿನ ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ ಎಲ್ಲ ತೊಗೊಂಡು ಕೊಡ್ತಾರೆ. ನಾನು ಧೂಪ ಹಾಕೋಕ್ಕೆ ಕೊಬ್ಬರಿ ಪುಡಿ ಅಂತೆ, ಸಾಂಬ್ರಾಣಿ ಇದೆಲ್ಲ ತೊಗೊಂಡು ಇಟ್ಕೊಂಡಿರ್ತೀನಿ. ಮತ್ತು ಗಂಧ ಪ್ರತಿಯೊಂದು ನಮ್ಮ ಮನೇಲಿ ಸ್ಟಾಕ್ ಇರುತ್ತೆ. ನಾನು ಈ ರೀತಿ ನೋಡಿ ಎಲ್ಲ ಇವಾಗ ಇದನ್ನ ಬೇರ್ಪಡಿಸಿ ಯಾವ ರೀತಿ ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ತೆಗ್ದಾದ್ಮೇಲೆ ಗೊತ್ತಾಗ್ತದೆ ಇಷ್ಟೊಂದು ಇದೆಯಾ, ಈ ಬ್ಯಾಸ್ಕೆಟ್ ತುಂಬ ಅರಿಶಿನ ಕುಂಕುಮನೇ ಇದೆ. ಸರಿ ಅಂತ ಹೇಳಿ ಎಲ್ಲನೂ ಸಪ್ರೇಟ್ ಸಪ್ರೇಟ್ ಮಾಡಿ ಎಲ್ಲ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಅಮ್ಮನ ಲಿಪ್ಸ್ಟಿಕ್ಸ್ ಅಂತೆ, ಗಂಧ ತೇದೋದಿದೆ. ಮತ್ತು ಒಂದು ಕಡೆ ಬೆಡ್ರೂಮ್ ಬಂದರೆ ಮಕ್ಕಳದೇ ಚಿಂತೆ ನನಗೆ. ಮಕ್ಕಳಿಗೆ ಇನ್ನೂ ರಜೆ ಕೊಟ್ಟಿಲ್ಲ, ದಸರಾ ಹಾಲಿಡೇಸ್ ಕೊಟ್ಟಿಲ್ಲ ಅಂದ್ರೂ ಅವ್ರ ಬಟ್ಟೆ ನೋಡಿದ ತಕ್ಷಣ ನನಗೆ ಗಾಬರಿ ಭಯ ಆಗೋಗ್ಬಿಡುತ್ತೆ. ಸರಿ ಅಂತ ಹೇಳಿ ದಿನ ಪೂರ್ತಿ ಆದರೂ ಕೆಲಸ ಮುಗಿಯಲ್ವೇನೋ ಅಂತೇಳಿ ಬೆಳಗ್ಗೆಯಿಂದ ಕೂರ್ದೇ ಕೆಲಸ ಮಾಡಿ ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮಕ್ಕಳದೆಲ್ಲ ಬಟ್ಟೆಗಳಿಗೆ ಪ್ರತಿಯೊಂದನ್ನು ನೋಡಿ ಈ ರೀತಿ ಎಲ್ಲ ಜೋಡಿಸಿಟ್ಕೊಂಡೆ. ಕಿಚನ್ ಕ್ಲೀನಿಂಗ್ ಎಲ್ಲ ಮುಗೀತು. ಆನಂತರ ಹೋಗಿದ್ದು ಬೆಡ್ರೂಮ್ಗೆ. ಬೆಡ್ರೂಮಲ್ಲಿ ನೋಡಿ ಎಲ್ಲ ಮಡ್ಚಿಟ್ಕೊಂಡು ಆನಂತರ ಇಬ್ಬರು ಮಕ್ಕಳು ಗಂಡಾಗಲಿ ಒಂದು ಹೆಣ್ಣಾಗಲಿ ಇರಬೇಕು. ಇಬ್ಬರು ಗಂಡ ಇದ್ದರೂ ಕಷ್ಟ, ಇಬ್ಬರು ಹೆಣ್ಣು ಮಕ್ಕಳಿದ್ರು ಕಷ್ಟ. ನಮ್ಮನೇಲಿ ಅವನ ಬಟ್ಟೆ ನಂದು ಅಂತಾನೆ, ನನ್ನ ಬಟ್ಟೆ ಅವನದು ಅಂತಾನೆ. ನನಗಂತೂ ಬೇರ್ಪಡಿಸೋಷ್ಟೊತ್ತಿಗೆ ತುಂಬಾ ಕಷ್ಟ ಆಯಿತು. ಅವ್ರಿಗೆ ಇಬ್ರಿಗೂ ಸಪ್ರೇಟ್ ಸಪ್ರೇಟ್ ಕಬೋರ್ಡ್ ಇದ್ರೂ ನನಗೆ ಮಾತ್ರ ತಲೆನೋವು ತಪ್ಪಿದ್ದಲ್ಲ. ಈ ರೀತಿ ಎಲ್ಲನೂ ಅವ್ರ ಬಟ್ಟೆಸೆಲ್ಲ ಸಪ್ರೇಟ್ ಮಾಡಿದೆ. ಇದು ಮಾಡಿ ಒಂದು ವಾರಕ್ಕೆ ನೋಡ್ಕೊಳ್ಳಿ, ನೆಕ್ಸ್ಟ್ ತೋರಿಸ್ತೀನಿ ಯಾವ ರೀತಿ ಮಾಡಿರ್ತಾರೆ ನಮ್ಮ ಮಕ್ಕಳು ಅಂತೇಳಿ. ನೀಟಾಗಂತೂ ಇಟ್ಕೊಳ್ಳಲ್ಲ, ಅದು ಬೇಡ ಇದು ಬೇಡ ಅಂತೇಳಿ 1000 ಬಟ್ಟೆ ಇದ್ರೂ ನಾಳೆ ಯಾವುದೋ ಹಬ್ಬ ಆದರೆ ಬಟ್ಟೆ ಬೇಕು ಅಂತಾರೆ, ಆ ಥರ ಆಗೋಯಿತು. ಮತ್ತು ಬಾಲ್ಕನಿ ಎಲ್ಲ ಕ್ಲೀನಾಗಿ ಒರೆಸಿ ಗುಡಿಸಿ ತೊಳೆದು ನೀರೆಲ್ಲ ಬರ್ತಿತ್ತು ಅಂತೇಳಿ ಮತ್ತೆ ಮಳೆ ಬಂತು ನೋಡಿದ್ರೆ ಕಾಮನ್ ಬಿಲ್ ಬಂದಿತ್ತು. ಅದ್ರದ್ದು ಫೋಟೋ ತೆಗ್ದು ಲೈಟಾಗಿ ಕಾಣಿಸ್ತಿದೆ ನಿಮ್ಗೆ ವಿಡಿಯೋದಲ್ಲಿ. ಈ ರೀತಿ ಎಲ್ಲ ಇವತ್ತು ವೀಕೆಂಡ್ ಕಳೀತು. ಆನಂತರ ದೇವ್ರ ಮನೆಗೆ ಬಂದೆ ಸ್ನಾನ ಅಂತ ಹೇಳಿ ಎಲ್ಲ ಮಾಡಿಕೊಂಡು. ವೀಕೆಂಡ್ ಇದ್ದರೆ ಯಾವುದಾದ್ರೂ ಒಂದು ಕ್ಲೀನಿಂಗು ದಿನ ಕಳೀತಾ ಇರುತ್ತೆ, ಯಾಕಂದರೆ ಶಾಪ್ಗೆ ಹೋಗೋದಿರೋದಿಲ್ಲಲ್ಲ. ಮತ್ತು ದೇವ್ರ ಮನೆಯಲ್ಲಿ ಅಷ್ಟೋ ಇಷ್ಟೋ ನೋಡಿ ಜಪಮಾಲೆಗಳಂತೆ, ಮತ್ತು ನಾನು ರೋಸ್ ವಾಟ್ರ್ ದೇವ್ರದ್ದು, ಮತ್ತು ಬನ್ನಿ ಇದು, ಮತ್ತು ಬನ್ನಿ ಎಲೆ ಅಂತೆ, ಕುಂಕುಮ ಅಂತೆ ಪ್ರತಿಯೊಂದು ಇಟ್ಟಿರ್ತೀನಿ. ಅದನ್ನೆಲ್ಲ ತೆಗೆದು ಮತ್ತೆ ಎಲ್ಲ ದೇವ್ರ ಮನೆ ಒರೆಸೋಣ ಅಂತೇಳಿ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ಇದು ಬಂದ್ಬಿಟ್ಟು ಸೌದತ್ತಿದು ಅಮ್ಮನ ತೀರ್ಥ ಇದೆ, ನಾವು ಹುಷಾರಿಲ್ಲ ಅಂದರೆ ಯೂಸ್ ಮಾಡ್ತೀವಿ. ಉಪ್ಪಿನ ದೀಪ ಹಚ್ಚೋಕೆ ಉಪ್ಪು ಇಲ್ಲೇ ಇಟ್ಕೊಂಡಿರ್ತೀನಿ ನಾನು. ಎಲ್ಲ ದೇವ್ರದ್ದು ಏನು ಪ್ರತಿಯೊಂದು ನಾನು ಕಿಚನಲ್ಲಿ ಇಡೋದಿಲ್ಲ, ಬೆಡ್ರೂಮ್ಸಲ್ಲೂ ಇರೋಲ್ಲ. ದೇವ್ರ ಮನೇಲಿ ಅಲ್ಲಿ ದೇವ್ರ ಮನೆ ಹತ್ರ ಒಂದು ಹಾಲಲ್ಲಿ ಒಂದು ಕಬೋರ್ಡಲ್ಲಿ ಇಟ್ಟಿರ್ತೀನಿ ಅಷ್ಟೇ. ನೋಡಿ ಈ ಥರ ಇತ್ತು 15 ದಿನ ಹಿಂದೆ ನಾನು ತೊಳೆದು ತೋರಿಸಿದ್ನಲ್ಲ, ಈ ಥರ ಶೈನಾಗಿ ಅದೇನು ಗಲೀಜಾಗಿಲ್ಲ. ಆದರೂ ಇನ್ನೊಂದು ಸರಿ ನವರಾತ್ರಿಗೆಲ್ಲ ತೊಳಿಬೇಕಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಈ ರೀತಿ ಎಲ್ಲ ತೊಳೆಯೋಕ್ಕೆ ತಯಾರಿ ಮಾಡಿ ತೊಳ್ಕೊಳ್ದೆ. ತೊಳ್ಕೊಂಡಿದ್ದ ನಂತರ ನೋಡಿ ಅಮ್ಮನಿಗೆ ಅಂತೇಳಿ ತುಂಬ ಜನ ಸೀರೆ ಕೊಟ್ಟಿದ್ದೀರಾ, ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯಪೂರ್ವಕ ವಂದನೆಗಳು ಹೇಳ್ತೀನಿ. ಯಾಕೆ ಅಂತಂದರೆ ನನ್ನ ನೋಡಿ ಬಂದಿದ್ದೀರೋ ಇಲ್ವೋ ಗೊತ್ತಿಲ್ಲ, ಅಮ್ಮನ ಒಂದು ಏನಂತ ಹೇಳೋಕ್ಕೆ ನಂಗೆ ಅರ್ಥನೇ ಆಗ್ತಿಲ್ಲ. ಅಮ್ಮನ ಪವಾಡದಿಂದ ನೀವೆಲ್ಲರೂ ಒಳ್ಳೆಯದಾಗಿದೆ ಅಂತ ಹೇಳ್ತಿದ್ದೀರಾ, ನನಗೆ ಅದೇ ಖುಷಿ. ನೀವೆಲ್ಲರೂ ಚೆನ್ನಾಗಿದ್ದರೆ ನನಗೆ ಅದೇ ಖುಷಿ ಅಂತ ಹೇಳ್ತೀನಿ. ನನ್ನ ಹತ್ರ ಯಾರು ಕಷ್ಟ ಅಂತ ಬಂದಿದ್ದಾರೋ ಅವ್ರಿಗೆ ಒಳ್ಳೇದಾಗಿದೆಯಲ್ಲ. ತುಂಬ ಜನಕ್ಕೆ ಮಕ್ಕಳಿಲ್ದಿದ್ದವ್ರಿಗೆ ಮಕ್ಕಳಾಗಿದೆ. ಪ್ರತಿಯೊಬ್ಬರು ಏನೇ ಒಂದು ಕಷ್ಟ ಅಂದ್ಕೊಂಡು ಬಂದವರಿಗೆ ಬೇಗನೆ ಒಂದು 2-3 ತಿಂಗಳಲ್ಲಿ ಪರಿಹಾರ ಆಗಿದೆ. ತುಂಬ ಖುಷಿಯಾಗುತ್ತೆ ನನಗೆ ಅಮ್ಮನ ಸೇವೆ ಮಾಡೋದಕ್ಕೆ. ನಾನು ಪುಣ್ಯ ಮಾಡಿದ್ದೀನಿ ಈ ಜನ್ಮದಲ್ಲಿ ಅಮ್ಮನ ಸೇವೆ ಮಾಡೋಕ್ಕೋಸ್ಕರ ಹುಟ್ಟಿದ್ದೀನಿ ಅಂತ ಹೇಳಿ ನಂಗೆ ತುಂಬ ಖುಷಿಯಾಗುತ್ತೆ, ಹೆಮ್ಮೆ ಆಗುತ್ತೆ. ನೋಡಿದ್ದೀನಿ ನಾನು ದೇವರು ಕೊಟ್ಟೋ ಸೀರೆ ನಾನು ಯಾವುದೂ ಉಟ್ಕೊಳ್ಳೋದಿಲ್ಲ, ಮತ್ತು ನಾನು ಯಾರಿಗೂ ಕೊಡೋದು ಇಲ್ಲ. ಅಮ್ಮನಿಗೆ ನಾನು ಹಬ್ಬ ಹರಿದಿನಗಳಲ್ಲಿ ಅಮ್ಮನಿಗೆ ಯೂಸ್ ಮಾಡ್ತೀನಿ. ಈ ರೀತಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಮಾಡ್ಕೊಂಡಿದ್ದ ನಂತರ ನಾನು ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ನೀಟಾಗಿ ಎಲ್ಲ ಮಾಡಿಕೊಂಡು ಆನಂತರ ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಕಬೋರ್ಡ್ ಮಾಡ್ಕೊಂಡಿದ್ರು ನಮ್ಮ ಮನೇಲಿ ದೇವ್ರ ಪಾತ್ರೆ ಇಡೋಕ್ಕೂ ನಮ್ಗೆ ಜಾಗ ಸಾಕೋದಿಲ್ಲ, ಸಾಕಾಗೋದೇ ಇಲ್ಲ. ನೋಡಿ ಈ ಥರ ದೇವ್ರ ಮನೆಯೆಲ್ಲ ನೀಟಾಗಿ ಎಲ್ಲ ವಿಮ್ ಲಿಕ್ವಿಡ್ ಹಾಕಿ ಮತ್ತು ಗಂಜಲ ಅರಿಶಿನ ಎಲ್ಲ ಹಾಕಿ ನವರಾತ್ರಿ ಅಲ್ವಾ ತುಂಬ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಮಾಡ್ಕೊಂಡಿದ್ದ ನಂತರ ದೇವ್ರ ಪಾತ್ರೆ ಎಲ್ಲ ಒರೆಸಿ ಗುಡಿಸಿ ಎಲ್ಲ ಒಂದು ಕಾಟನ್ ಬಟ್ಟೆಲಿ ಒರೆಸಿ ನೋಡಿ, ಈ ಥರ ಪಳ ಪಳ ಅಂತ ಹೊಳೆಯೋ ಥರ ಎಲ್ಲ ಇಟ್ಟಿದ್ದೀನಿ. ಈ ರೀತಿ ಎಲ್ಲ ಮುಗಿಯೋಷ್ಟೊತ್ತಿಗೆ ನಂದು ಊಟ ಕೂಡ ಮಾಡೋಕ್ಕಾಗಿರಲಿಲ್ಲ ಮಧ್ಯಾಹ್ನ, ಆ ರೀತಿ ಆಗೋಗಿತ್ತು. ವೀಕೆಂಡ್ ಈ ರೀತಿ ಹೋಯಿತು. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ವಿಡಿಯೋಸ್ ಮಾಡ್ತಾಯಿರ್ತೀನಿ. ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಇಷ್ಟಪಟ್ಟು ನನ್ನ ಸಪೋರ್ಟ್ ಮಾಡಿ, ನಾನು ಇನ್ನೂ ವಿಡಿಯೋಸ್ ಮಾಡ್ತೀನಿ. Thank you all, love you all.